ಫ್ರೆಂಡ್ಸ್, ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದು ಸುತ್ತಲೂ ಗಿಡ ಇದ್ದಾವೆ. ಕಾನ್ಹಾ ಶಾಂತಿ ವನಂನಲ್ಲಿ ಒಟ್ಟು ಒಂಬತ್ತು ಲಕ್ಷ ಗಿಡಗಳನ್ನು ನೆಟ್ಟಿದ್ದಾರಂತೆ. ಆದ್ದರಿಂದ ಯಾವಾಗಲೂ ಹಚ್ಚ ಹಸಿರಾಗಿರುತ್ತೆ. ತಿರುಪತಿ ಬೆಟ್ಟ ಗುಡ್ಡಗಳು ಯಾವಿದೆ ಹೇಗಿದ್ದಾವೆ ಅದೇ ರೀತಿಯಾಗಿ ಇಲ್ಲಿರೋದು. ಇಲ್ಲಿ ಏನು ನೋಡ್ತಾ ಇದ್ದಾರೆ, ಇವು ಗೆಸ್ಟ್ ರೂಮ್ಗಳು. ತಿರುಪತಿನಲ್ಲಿ ಯಾವ ರೀತಿ ನಮ್ಗೆ ಕೊಡ್ತಾರೆ ಯಾತ್ರಿಕರಿಗೆ, ಇಲ್ಲಿ ಕೂಡ ಈ ಶಾಂತಿವನಂ ಬಂದರೆ ಇರೋದಕ್ಕೆ ಉಳ್ಕೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಈ ರೀತಿ ರೋಡ್ಗಳಿದ್ದಾವೆ. ಟ್ರಾಫಿಕಲ್ಲಿ ಯಾರು ಹಚ್ಚಂಗಿಲ್ಲ. ಸ್ಪೀಡ್ ಲಿಮಿಟ್ ಇದೆ, ಇಪ್ಪತ್ತು ಸ್ಪೀಡ್ಕಿಂತ ಜಾಸ್ತಿ ಹೋಗಂಗಿಲ್ಲ. ನೀವೇನೋ ಮಕ್ಕಳು ಕರ್ಕೊಂಬಂದರೆ ಇಲ್ಲಿ ಮಕ್ಕಳು ಚಿಲ್ಡ್ರನ್ ಪಾರ್ಕ್ ಅಂತ ಮಾಡಿದ್ದಾರೆ. ಅಂಡರ್ ಫಿಫ್ಟೀನ್ ಇಯರ್ಸ್ ಅಂತ ಕೊಟ್ಟಿದ್ದಾರೆ. ಹದಿನೈದು ವರ್ಷದ ಒಳಗಿನ ಮಕ್ಕಳಿಗೆ ಮಾತ್ರ ಇದರೊಳಗಡೆ ಆಡೋದಕ್ಕೆ ಎಲ್ಲ ರೀತಿ ಸಾಮಾನುಗಳಿದ್ದಾವೆ. ಸೊ ಮಕ್ಕಳಲ್ಲಿ ಚೆನ್ನಾಗಿ ಆಡ್ಬೋದು. ತೋರಿಸ್ತೀನಿ ನಿಮಗೆ ಹೆಂಗಿದೆ ಇದು ಶಾಂತಿವನಂ ಅಂತ. ಹೈದರಾಬಾದಿಂದ ಮೂವತ್ತು ಕಿಲೋಮೀಟ್ರ್ ಇದೆ ದೂರ. ನೋಡಿ, ಯಾವ ಕಡೆ ನೋಡಿದರೂ ಕೂಡ ಸುತ್ತಲೂ ಗಿಡಗಳನ್ನು ನಾಟಿಸಿದ್ದಾರೆ. ಇವು ಬೆಳಗ್ಗೆ ಏಳು ಗಂಟೆ, ಎಲ್ಲರೂ ಧ್ಯಾನಕ್ಕೆ ಹೋಗಿದ್ದಾರೆ. ಸೊ ನಮ್ಮದು ವರ್ಕ್ ಇತ್ತು, ಸೆಲ್ಫ್ ವಾಲಂಟ್ರಿ ಆಗಿ ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲಿ ಬಂದಿರುವಂಥ ಭಕ್ತರಿಗೆ, ಧ್ಯಾನಿಗಳಿಗೆ, ಅವರಿಗೆ ಸೇವೆಯನ್ನು ಸಲ್ಲಿಸೋದು ನಮ್ಮ ಕೆಲಸ. ಸೊ ಹಾಗಾಗಿ ಇವತ್ತು ನಾನು ಧ್ಯಾನಕ್ಕೆ ಹೋಗಿಲ್ಲ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಕಡೆ ಲೇಡೀಸು ಮತ್ತು ಜೆಂಟ್ಸು ಟಾಯ್ಲೆಟ್ ಇದ್ದಾವೆ. ಸೊ ನಿಮಗೆ ಎಲ್ಲಿ ಬೇಕಲ್ಲಿ ಸಿಗ್ತವೆ, ಏನು ತೊಂದರೆ ಇಲ್ಲ ವಾಶ್ರೂಮ್ಗೆ, ಬಾತ್ರೂಮ್ಗೆ ಹೋಗೋಕ್ಕೆ. ಸೊ ಇವಾಗ ನಾವು ಧ್ಯಾನ ಕೇಂದ್ರ ಕಡೆ ಹೋಗ್ತಾಯಿದ್ದೀನಿ. ಎಲ್ಲಿ ನೋಡಿದ್ರು ಹಚ್ಚ ಹಸಿರು, ಅಷ್ಟೊಂದು ಗಿಡಗಳು ನೆಟ್ಟಿದ್ದಾರೆ. ಒಂಬತ್ತು ಲಕ್ಷ ಗಿಡಗಳಂದರೆ ನೀವು ಲೆಕ್ಕ ಹಾಕೊಳ್ಳಿ. ಎಲ್ಲ ರೀತಿ ಗಿಡಗಳಿದ್ದಾವೆ. ಹಣ್ಣಿನ ಗಿಡ ಹಿಡ್ಕೊಂಡು, ಹೂವಿನ ಗಿಡ ಹಿಡ್ಕೊಂಡು, ನಾರ್ಮಲ್ ಗಿಡಗಳು ಹಿಡ್ಕೊಂಡು ಎಲ್ಲ ಥರ ಗಿಡಗಳನ್ನು ನೆಟ್ಟಿದ್ದಾರೆ. ಈಗ ನೋಡ್ತಾ ಇದ್ರೆ ಇದು ಶ್ರೀಗಂಧ ಗಿಡ. ಶ್ರೀಗಂಧ ಗಿಡ ಈ ರೀತಿಯಾಗಿರುತ್ತೆ. ಇಲ್ಲೊಂದು ಸುಮಾರು ಒಂದು ಸಾವಿರ ಮೇಲೆ ಶ್ರೀಗಂಧ ಗಿಡನ ಹಾಕಿದ್ದಾರಂತೆ ಹೇಳ್ತಾ ಇದ್ದಾರೆ ನಿನ್ನೆ. ಒಂದು ನರ್ಸರಿ ಇದೆ, ತೋಟಗಾರಿಕೆ ನರ್ಸರಿ ಇದೆ ಕೂಡ, ನಾರ್ಮಲ್ ಗಿಡಗಳ ಒಂದು ನರ್ಸರಿ ಕೂಡ ಇದೆ. ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಒಳಗೊಂಡಿದೆ. ಇಷ್ಟು ಅಚ್ಚುಕಟ್ಟಾಗಿ, ನೀಟಾಗಿ, ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅಂದರೆ ಬೇರೆ ಎಲ್ಲೂ ಒಂದು ದೇವಸ್ಥಾನಗಳಲ್ಲಿ ಇರುತ್ತಲ್ಲ, ಅದಕ್ಕಿಂತ ಮಿಗಿಲಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಹಾಗಾಗಿ ನೀವು ಕೂಡ ಜೀವನದಲ್ಲಿ ಒಂದೇ ಆದರೆ ಈ ಒಂದು ಕಾನ್ ಶಾಂತಿ ನಮಗೆ ಬರಬೇಕು. ಇವಾಗ ನೋಡ್ತಾ ಇದ್ದೀರಾ, ಇದು main meditation hall, main road ಇದು. ಸೊ ಬರುವಾಗ ಇಲ್ಲಿಂದನೇ ನೀವು ಬರಬೇಕು. ಬಂದು ಇಲ್ಲಿ ಮೆಡಿಟೇಷನ್ ಹಾಲ್ ಕಾಣುತ್ತೆ ನೋಡಿ, ಯಾರೂ ಇಲ್ಲ. ಸೊ ಎಲ್ಲರೂ ಧ್ಯಾನಕ್ಕೆ ಹೋಗಿದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿರೋ ಗಾರ್ಡನ್ಗಳಿದ್ದಾವೆ, ಪಾರ್ಕ್ಗಳಿದ್ದಾವೆ, ನಿಮಗೆ ಕೂಡೋದಕ್ಕೆ ವ್ಯವಸ್ಥೆ ಇದ್ದಾವೆ. ಪ್ರತಿಯೊಂದು ಕ್ರಾಸು ಟರ್ನಿಂಗಲ್ಲಿ ಬೋರ್ಡ್ ಹಾಕಿದ್ದಾರೆ, ಇದು ಯಾವ ಮಾರ್ಗ ಯಾವ ಕಡೆ ಹೋಗುತ್ತೆ ಏನು ಅಂತ.
ನೋಡ್ತಾ ಇದ್ದೀರಾ, Kanha Shanti Vanam ವೆಲ್ಕಮ್ಸ್ ಅಂತ ಬೋರ್ಡ್ ಹಾಕಿದ್ದಾರೆ. ತೋರಿಸ್ತೀನಿ ನಿಮಗೆ. ನೋಡಿ, Kanha Shanti Vanam ವೆಲ್ಕಮ್ಸ್ ಪೂಜ್ಯ ಶ್ರೀ ಬಾಬೂಜಿ ಮಹಾರಾಜ್ ಅಂತ ಹಾಕಿದ್ದಾರೆ. ನೋಡಿ, ನೂರ ಇಪ್ಪತ್ತೈದನೇ ಬರ್ತ್ ಆ್ಯನಿವರ್ಸರಿ ಸಲುವಾಗಿ ಮಾಡಿರುವಂಥದ್ದು ಇದು. ಇದು ಒಳಗಡೆನೆ ಮೆಡಿಟೇಷನ್ ಸೆಂಟರ್ ಇರೋದು. ದೊಡ್ಡ ಬಿಗ್ಗೆಸ್ಟ್ ಮೆಡಿಟೇಷನ್ ಸೆಂಟರ್ ಅಂತಲೇ ಹೇಳ್ಬೋದು. ಒಂದು ಲಕ್ಷ ಜನ ಕೂತ್ಕೊಳ್ತಾರೆ, ಅಷ್ಟು ದೊಡ್ಡದು ಮೆಡಿಟೇಷನ್ ಸೆಂಟ್ರ್ ಇದೆ. ನೋಡಿ, ಎಲ್ಲರೂ ಹೋಗಿದ್ದಾರೆ ಇವಾಗ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಮೊಬೈಲಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ, ಅಷ್ಟೊಂದು ಚೆನ್ನಾಗಿದೆ. ಕೇಳ್ಕೋದಕ್ಕೆ ವರ್ಡ್ಸೇ ಇಲ್ಲ ಅಂತ ಅನ್ಕೋ, ಪದಗಳೇ ಇಲ್ಲ, ಅಷ್ಟೊಂದು ಸುಂದರವಾದ ಜಾಗ ಅಂತಲೇ ಹೇಳ್ಬೋದು. ಶಾಂತಿ ನೆಮ್ಮದಿಗೋಸ್ಕರ ಇಲ್ಲಿ ಬರಲೇಬೇಕು ನೀವು. ಜೀವನದಲ್ಲಿ ಒಮ್ಮೆ ಆದರೂ ನೋಡಲೇಬೇಕು ನೀವು, ಅಷ್ಟು ಚೆನ್ನಾಗಿದೆ. ಪಿಕ್ನಿಕ್ ಕೂಡ ಬರ್ತಾರೆ, ಒನ್ ಡೇ ವಿಸಿಟ್ ಕೂಡ ಬರ್ತಾರೆ. ಇಲ್ಲಿ ಏನಾದರೂ ವಿಶೇಷ ಕಾರ್ಯಕ್ರಮ ಇದ್ದಾಗ ಮಾತ್ರ ಮೂರು ದಿನ ಇರ್ಕೋಕ್ಕೆ ಅವಕಾಶ ಇದೆ. ಎಲ್ಲ ಊಟ ನಾಷ್ಟ ಎಲ್ಲ, ರಾತ್ರಿ ಊಟ ಕೂಡ ಎಲ್ಲ ಫ್ರೀ ಆಗಿರುತ್ತೆ. ಸೊ ನಾರ್ಮಲ್ ಡೇಸಲ್ಲಿ ಬಂದರೆ ಚಾರ್ಜ್ ಇರುತ್ತೆ, ಅದು ಕಡಿಮೆ ಚಾರ್ಜು, ಅತಿ ಕಡಿಮೆ ಅಂದರೆ ಕಡಿಮೆಯಲ್ಲಿ ನಿಮಗೆ ಸಿಗುತ್ತೆ. ಕೇವಲ ಮೂವತ್ತರಿಂದ ನಲವತ್ತು ರೂಪಾಯಿಗೆ ಊಟ ಸಿಗುತ್ತೆ, ನಾಷ್ಟ ಕೂಡ ಸಿಗುತ್ತೆ. ಏನಾದರೂ ಕಾರ್ಯಕ್ರಮ ಇದೆ ನೋಡಿ, ಇವಾಗ ಕಾರ್ಯಕ್ರಮ ಇದೆ. ಬಾಬೂಜಿ ಮಹಾರಾಜರ ಬರ್ತ್ಡೇ ಸಲುವಾಗಿ ನಾವು ಬಂದಿದ್ದೀವಿ. ಎರಡು ದಿನ ಇದ್ಕೊಂಡಿದ್ವಿ. ಸೊ ಎರಡು ದಿನ ಏನು ನಮಗೆ ಖರ್ಚಿಲ್ಲ. ಸೊ ಆಶ್ರಮನೇ ನೋಡ್ಕೊಂತೆ ಊಟದ ವ್ಯವಸ್ಥೆ, ನಾಷ್ಟದ ವ್ಯವಸ್ಥೆ ಎಲ್ಲ ನೀವು ರಾತ್ರಿ ಮಲ್ಕೋ ವ್ಯವಸ್ಥೆ ಎಲ್ಲ ಕೂಡ ಇರುತ್ತೆ. ಸೊ ಏನಿದೆಯಲ್ಲ ಇಲ್ಲಿ ಮೆಡಿಟೇಷನ್ ಸೆಂಟರ್ ಮೇನ್ ಗೇಟ್ ಇದು. ಸೊ ಇಲ್ಲಿ ಚಪ್ಪಲಿ ಬುಟ್ಟಿಗೆಸಿ ಒಳಗಡೆ ಹೋಗಬೇಕು. ಎಲ್ಲ ಪಾರ್ಕ್ ಮಾಡಿ ಜನ ಹೋಗಿದ್ದಾರೆ. ಇದೇ ಮೇನ್ ಹಾಲು. ನಾನು ನಿನ್ನೆ ನಾವು ಇಲ್ಲೇ ಫೋಟೋ ತೆಗೆಸ್ಕೊಂಡಿರೋದು. ಸೊ ಸುಮಾರು ಒಂದು ಲಕ್ಷ ಜನವರೆಗೂ ಇಲ್ಲಿ ಸಿಟ್ಟಿಂಗ್ ಕೂಡ ಅಂದರೆ ಧ್ಯಾನಕ್ಕೆ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಷ್ಟು ದೊಡ್ಡದಾಗಿದೆ ಧ್ಯಾನ ಕೇಂದ್ರ. ನೋಡಿ, ನೀಟಾಗಿ ಮೇಂಟೈನ್ ಮಾಡಬೇಕು. ಎಲ್ಲೆಂದರಲ್ಲಿ ಚಪ್ಪಲಿ ಬಿಸಾಕೋ ಹಾಗಿಲ್ಲ, ನೀಟಾಗಿ ಒಂದು ಕಡೆ ಇಟ್ಟುಗೆಸಿ ಧ್ಯಾನಕ್ಕೆ ಕೂಡಬೇಕು. ಗುರೂಜಿ ಮಹಾರಾಜರು ಕುಂತಿದ್ದಾರೆ. ಅಲ್ಲಿ ಸ್ಟೇಜ್ ಇದೆ. ಬನ್ನಿ ಇವಾಗ ನಾವು ಕಿಚನ್ ಕಡೆ ಹೋಗೋಣ. ನಮ್ಮದು ಕೆಲಸ ಕಿಚನಲ್ಲಿದೆ. ಸೊ ಹಾಗಾಗಿ ಕಿಚನ್ ಕಡೆ ಹೋಗಬೇಕು. ನೋಡಿ ಒಮ್ಮೆ ಯಾವ ರೀತಿ ಇದೆ ಅಂತ.
ನನಗಂತೂ ತುಂಬಾ ಶಾಕ್ ಆಯಿತು, ಹಿಂಗೂ ಇರ್ತಾವ ಆಶ್ರಮಗಳು ಅಂತ. ಆ್ಯಕ್ಚುಲಿ ನೇಮ್ ಬಂದು ಇದ್ರದ್ದು ರಾಮಚಂದ್ರ ಮಿಷನ್ ಅಂತ. ಮೊದಲನೇ ಅವರು ಒಟ್ಟು ಐದು ಗುರೂಜಿಗಳನ್ನು ಇಲ್ಲಿವರೆಗೆ ನೋಡಿದ್ದೇವೆ. ಇವಾಗಿರೋದು ದಾಜಿ ಗುರೂಜಿಯವರು. ಇವಾಗಿರೋದು ಹದಿನೆಂಟುನೂರ ಐವತ್ತು ಎಂಟು ಐವತ್ತೇಳರಲ್ಲಿ ಇರುವಂಥ ಗುರೂಜಿಗಳು ಬಾಬೂಜಿ ಮಹಾರಾಜ್ ಗುರೂಜಿ ಅಂತ. ಎರಡು ಚಪ್ಪಲಿ ಇಡೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇದನ್ನು ಬಂದಿರುವಂಥ ಧ್ಯಾನಿಗಳಿಗೆ, ಧ್ಯಾನ ಮಾಡೋಕ್ಕೆ ಬರೋರಿಗೆ ಚಪ್ಪಲಿ ಇಡುವಂಥ ವ್ಯವಸ್ಥೆ ಇದು. ಎಲ್ಲ ಕಡೆ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ಧ್ಯಾನಕ್ಕೆ ಬರೋರಿಗೆ. ನೋಡಿ, ಮೇಲ್ಗಡೆ ಕೂಡ ಕೊಡೋದಕ್ಕೆ ಅವಕಾಶ ಇದೆ ಇಲ್ಲಿ. ಮೇಲಿನ ಫ್ಲೋರು ಒಟ್ಟು ಒಂದು ಲಕ್ಷ ಆಸನ ಇದೆ ನೋಡಿ. ಇದು ಹಿಂದ್ಗಡೆ ಗಾರ್ಡನ್ ಇದೆ, ಹೂತೋಟ ಗಾರ್ಡನ್ ಮಾಡಿದ್ದಾರೆ ಮೇಲ್ಗಡೆ. ಇಲ್ಲಿ ಒಳಗಡೆ ಅಂಡರ್ಗ್ರೌಂಡಲ್ಲಿ ಟಾಯ್ಲೆಟನ್ನು ಮಾಡಿದ್ದಾರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಹಿಂದ್ಗಡೆ ಹೋಗಿ ನೋಡಿದ್ರೆ ಗೊತ್ತಾಗಲ್ಲ ಏನಿದೆ ಅಂತ, ಗಾರ್ಡನ್ ಥರ ಕಾಣುತ್ತೆ. ಸೊ ಫ್ರಂಟಿಗೆ ಬಂದರೆ ಟಾಯ್ಲೆಟು ವಾಶ್ರೂಮ್ಗಳು ಮಾಡಿದ್ದಾರೆ. ಸಮಯ ಕಳೆಯೋದಕ್ಕೆ ನೋಡೋದಕ್ಕೆ ಒಳ್ಳೆಯ ಜಾಗ ಅಂತಲೇ ಹೇಳ್ಬೋದು. ನೆಮ್ಮದಿ ಇರುತ್ತೆ ಧ್ಯಾನ ಮಾಡಿ ಇಲ್ಲೆಲ್ಲ ವಾಯು ವಿಹಾರ ಮಾಡಿದರೆ, ನಿಮಗೆ ವಾಕಿಂಗ್ ಮಾಡ್ಕೊತಾ ಇದ್ದರೆ ಒಂದು ಟೂ ಡೇಸ್ ತ್ರೀ ಡೇಸ್ ನಿಮಗೆ ಆರಾಮಾಗಿ ಇರ್ಬೋದು. ತುಂಬಾ ದೊಡ್ಡದಿದೆ, ಮೂರು ಸಾವಿರ ಎಕರೆ ಇದೆ ಟೋಟಲ್ ಇದು. ಮೂರು ಸಾವಿರ ಎಕರೆದಲ್ಲಿ ಇದನ್ನು ಬಿಲ್ಡ್ ಮಾಡಿದ್ದಾರೆ ಅಂತೆ. ಅದರಲ್ಲಿ ಒಂಬತ್ತು ಲಕ್ಷ ಗಿಡಗಳನ್ನು ನೆಟ್ಟಿದ್ದಾರೆ. ಹಾಗೆ ಒಂಬತ್ತು ಲಕ್ಷದಲ್ಲಿ ಎಲ್ಲ ಥರ ಗಿಡ, ಇಂಥದ್ದೇ ಗಿಡ ಅಂತಿಲ್ಲ, ಎಲ್ಲ ವಿಧದ ಗಿಡ, ಎಲ್ಲ ಹೂವಿನ ಗಿಡ, ಹಣ್ಣಿನ ಗಿಡ ಎಲ್ಲನೂ ಬಂತು. ಅಷ್ಟೊಂದು ಗಿಡಗಳನ್ನು ನೆಟ್ಟಿದ್ದಾರೆ. ನಾನು ನಿನ್ನೆ ಒಂದು ಫೋಟೋ ತಗೊಂಡಿದ್ದೆ, Heartfulness ಒಂದು ಬೋರ್ಡು, ಅದು ಇಲ್ಲೇ ಇದೆ ನೋಡಿ, ಇಲ್ಲೇ ತಗೊಂಡಿರೋದು. ಸೊ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲಿ ಬೇಕಲ್ಲಿ ನಿಲ್ಸೋಂಗಿಲ್ಲ. ಬೈಕ್ ಪಾರ್ಕಿಂಗ್ ಬೇರೆ, ಕಾರ್ ಪಾರ್ಕಿಂಗ್ ಬೇರೆ. ಸೊ ಇವಾಗ ಬೆಳಿಗ್ಗೆ ಧ್ಯಾನಕ್ಕೆ ಬರೋರು ಕರೆಕ್ಟಾಗಿ ನಿಲ್ಸ್ಕೊಂಡು ಹೋಗಿದ್ದಾರೆ ನೋಡಿ. ಮೆಡಿಟೇಷನ್ ಹಾಲ್ ಎಲ್ಲ ಕಡೆ ಬೋರ್ಡ್ ಇರ್ತವೆ, ನಿಮಗೇನು ತಿಳಿಲ್ಲ ಅಂದರೆ ಬೋರ್ಡ್ ನೋಡಿಕೊಂಡೇ ಹೋಗಬೇಕು, ಯಾರನ್ನು ಕೇಳೋ ಅವಶ್ಯಕತೆ ಇಲ್ಲ. ಇನ್ನು ಕೇಸ್ ಗೊತ್ತಿಲ್ಲ ಅಂದರೆ ಕೇಳ್ಕೊಬೋದು. ನೋಡಿ, ಇದು ಬುಕ್ ಆ್ಯಂಡ್ ಮೋರ್ ಅಂತ. ಇಲ್ಲೆಲ್ಲ ಬುಕ್ಸು, ಬೇರೆ ಬೇರೆ ಥರದ ಐಟಮ್ಸು, ವಸ್ತುಗಳು ಸಿಗ್ತವೆ ನಿಮಗೆ. ಒಂಥರ ಬುಕ್ ಸ್ಟಾಲ್ ಅಂತಲೇ ಹೇಳ್ಬೋದು ಅಥವಾ ಜನರಲ್ ಸ್ಟೋರ್ ಅಂತ ಹೇಳ್ಬೋದು. ಆ ರೀತಿಯಾಗಿದೆ ಒಳಗಡೆ, ತುಂಬ ಚೆನ್ನಾಗಿದೆ. ಸೊ ಅದು ಒಂಬತ್ತು ಗಂಟೆ ಮೇಲ್ಗಡೆ ಓಪನ್ ಆಗುತ್ತೆ. ಇಲ್ಲಿ car parking, bike parking, exit ಅಂತ ಎಲ್ಲ ಪಾರ್ಕ್ ಹಾಕಿದ್ದಾರೆ. ಇನ್ನೊಂದು ರೂಲ್ಸು, ಇಪ್ಪತ್ತು ಸ್ಪೀಡ್ಗಿಂತ ಜಾಸ್ತಿ ಯಾರೂ ಹೋಗೋಂಗಿಲ್ಲ, ಬೈಕ್ ಅಥವಾ ಕಾರ್ ಇರಲಿ ಇಪ್ಪತ್ತು ಸ್ಪೀಡ್ಗಿಂತ ಕಡಿಮೆ ಹೋಗಬೇಕು. ಮತ್ತು ಯಾರು ಕೂಡ ಹಾರ್ನ್ ಮಾಡೋಂಗಿಲ್ಲ, ಬೈಕ್ ಇರಲಿ ಕಾರ್ ಇರಲಿ ಹಾರ್ನ್ ಮಾಡೋಂಗೆ ಇಲ್ಲ. ಇಲ್ಲಿ ಕೋಚಿಂಗ್ ಸೆಂಟರ್ ಇದೆ, ಖಾನ್ ಕೋಚಿಂಗ್ ಸೆಂಟರ್ ಅಂತ ಕೊಟ್ಟಿದ್ದಾರೆ ನೋಡಿ, Kanha Shantivanam coaching centre dorm ಅಂತಿದೆ ನೋಡಿ. ಚೆಂಡು ಹೂವು ಹಾಕಿದ್ದಾರೆ ಆಜು ಬಾಜುದಲ್ಲಿ.
ರೋಡಿನ ಸೋಗಕ್ಕೆ ಎಲ್ಲಿ ನೋಡಿದ್ರೆ ಇಲ್ಲೇ ಗಿಡನೇ. ಇವಾಗ ನಾವು ನಮ್ಮೊಂದು ಕಿಚನ್ ಕಡೆ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಇವತ್ತು ನಾಷ್ಟದ ವ್ಯವಸ್ಥೆ ಇದೆ, ಲಾಸ್ಟ್ ಕೊನೆ ದಿನ ಇವತ್ತು. ಸೊ ಬಂದಿರುವಂಥ ಅಭ್ಯಾಸಿಗಳಿಗೆ ಇವತ್ತು ನಾಷ್ಟ ಮಾಡಿಸಿ ನಾವು ಎಲ್ಲರೂ ಹೋಗ್ತೀವಿ, ಅವರು ಕೂಡ ಹೋಗ್ತಾರೆ. ಮತ್ತು ವಿಶೇಷ ದಿನ ಮತ್ತು ಯಾವಾಗ ಬರುತ್ತೆ ಅಂದರೆ ಅಕ್ಟೋಬರ್ ಮೂವತ್ತನೇ ತಾರೀಕೇನೋ ಬರುತ್ತೆ ಅಂತೆ. ಸೊ ಇವು ದಾದಾಜಿಯವರ ಒಂದು ಬರ್ತ್ಡೇ ಇರ್ಬೋದು ಅವತ್ತು. ಸೊ ಅವತ್ತು ಮತ್ತೆ ಮೂರು ದಿನ ಬರ್ತೀವಿ. ಸೊ ಅವಾಗ ಕೂಡ ನಿಮಗೆ ತಿಳಿಸ್ಕೊಡ್ತೀವಿ ಮತ್ತು ಹೆಚ್ಚಿನ ಮಾಹಿತಿ. ಸದ್ಯಕ್ಕೆ ನನಗೆ ನೋಡಿರೋದು, ನಾನು ಕಂಡಿರೋದು ಮಾಹಿತಿ ಇಷ್ಟೇ. ಸೊ ಹಾಗಾಗಿ ಇಷ್ಟೇ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಕಿಚನ್ ಕಡೆ ಹೋಗೋಣ ಬನ್ನಿ. ಇಲ್ಲಿಂದ ಏರ್ಪೋರ್ಟ್ ಇಪ್ಪತ್ತೇಳು ಕಿಲೋಮೀಟ್ರು, ಹೈದರಾಬಾದ್ ಇಂಟರ್ನ್ಯಾಷನಲ್ ಏರ್ಪೋರ್ಟು ಕೇವಲ ಇಪ್ಪತ್ತೇಳು ಕಿಲೋಮೀಟ್ರದಲ್ಲಿ ದೂರದಲ್ಲಿದೆ. ನೋಡಿ, ಯಾವ ವೇದಲ್ಲಿ ಹೋಗಿ ಯಾವ ಇದರಲ್ಲೇ ಹೋಗಿ ನೀವು ಎರಡೂ ಬದಿಗೆ ಗಿಡಗಳನ್ನು ನಾಟಿದ್ದಾರೆ. ಒಂದೇ ಥರ ಗಿಡ ಅಲ್ಲ, ಎಲ್ಲ ಥರ ಗಿಡಗಳನ್ನು ನಾಟಿದ್ದಾರೆ. ನೋಡಿ, ನೆಲದಲ್ಲಿ ಪಕ್ಕದ ಸ್ವಲ್ಪ ಜಾಗ ವೇಸ್ಟ್ ಆಗ್ಬೇಡ ಅಂತ ಇಲ್ಲಿ ಯಾವುದೋ ಗಿಡ ಹಾಕಿದ್ದಾರೆ ನೋಡಿ. ನೋಡಿ, ಫುಟ್ಪಾತ್ ಪಕ್ಕದಲ್ಲಿ ಜನ ಓಡಾಡ್ತಾರೆ ಅಂದ್ಕೊಂಡು ಇಲ್ಲಿ ಕೂಡ ಗಿಡ ಹಾಕಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಹಾಕಿದ್ದಾರೆ. ಹ್ಞೂ ಚಿಕ್ಕ ಗಿಡಗಳು, ಯಾವ ಗಿಡ ಅಂತ ನನಗೆ ಗೊತ್ತಿಲ್ಲ. ಸೊ ಅದ್ರ ಪಕ್ಕದಲ್ಲೇ ಮತ್ತೆ ಇಲ್ಲಿ ಇರೋದು ಶೋ ಗಿಡಗಳು ನೋಡಿ. ಈ ರೀತಿಯಾಗಿ ಒಂದು ಸ್ವಲ್ಪ ಒಂದು ಹತ್ತು ಫೀಟ್ ಐದು ಫೀಟ್ ಜಾಗನೂ ಕೂಡ ಅವರು ವೇಸ್ಟ್ ಮಾಡಿಲ್ಲ, ಆ ಥರ ಹಾಕಿದ್ದಾರೆ ನೋಡಿ. ಇಲ್ಲೇ ನೋಡಿ ಎಷ್ಟು ಗೊತ್ತಾಗುತ್ತೆ ನಿಮಗೆ. ಇದೊಂದು ಥರ ಗಿಡ ಆದರೆ ಪಕ್ಕದಲ್ಲೇ ಮೂರು ನಾಲ್ಕು ಫೀಟಿಗೆ ಇನ್ನೊಂದು ಥರ ಗಿಡ, ಸಾಲ್ಕದು ಸಾವಿರಾರು ಗಿಡಗಳವು. ಅದಾದ ನಂತರ ಮತ್ತೆ ಮತ್ತೆ ಗಿಡ ಅಲ್ಲಿ ನೋಡಿ, ಅದೇ ಒಂದೇ ಥರನ ಗಿಡ, ಅದಾದಮೇಲೆ ಮತ್ತೆ ದೊಡ್ಡ ಗಿಡ ನೋಡಿ. ಇಲ್ಲೇ ಕೇವಲ ಒಂದು ಇಪ್ಪತ್ತು ಫೀಟ್ನಲ್ಲೇ ಐದರಿಂದ ಆರು ಥರ ಗಿಡಗಳನ್ನು ನಾಟಿಸಿದ್ದಾರೆ. ಐದರಿಂದ ಆರು ಥರ ಗಿಡ ಹಾಕಿದ್ದಾರೆ. ಸೊ ಇವರು ಒಂದು ಗಿಡ ನಡೆಸುವ ಒಂದು ಏನಿದೆಯಲ್ಲ ಒಂದು ಆಸಕ್ತಿ, ಸೊ ಮತ್ತು ಯಾರಿಗೂ ಬರಲಿಕ್ಕಿಲ್ಲ ಅಂತ ಅನ್ಕೊತೀನಿ. ಇಷ್ಟೊಂದು ಗಿಡ ನಾಟಿಸಿದ್ದಾರೆ ಅಂದರೆ ಇವ್ರಿಗೆ ಎಷ್ಟೊಂದು ಮರಗಳ ಗಿಡಗಳ ಮೇಲೆ ಆಸಕ್ತಿ ಇದೆ, ಒಲವು ಇದೆ ಅಂತ ಇಲ್ಲೇ ತೋರಿಸ್ಕೊಡುತ್ತೆ. ಸೊ ಆದ್ದರಿಂದ ನೀವು ಕೂಡ ಸಾಧ್ಯ ಆದಷ್ಟು ಗಿಡ ಮರಗಳನ್ನು ನೆಡ್ರಿ, ಪರಿಸರ ಉಳಿಸ್ರಿ. ನೋಡಿ, ಇಲ್ಲಿ ಪ್ಲೇ ಗ್ರೌಂಡು, ಬಂದಿರೋರಿಗೆ ಗೇಮ್ ಕೂಡ ಆಡೋದಕ್ಕೆ ಪ್ಲೇ ಗ್ರೌಂಡ್ ಮಾಡಿದ್ದಾರೆ. ಸೊ ನೀವು ಸಮಯ ಇದ್ದರೆ ಇಲ್ಲಿ ನೀವು ಆಟವನ್ನು ಆಡ್ಬೋದು, ಎಲ್ಲ ಮಾಡಿದ್ದಾರೆ. ನೋಡಿ, ಬಿದಿರಿನ ಗಿಡ ಹಾಕಿದ್ದಾರೆ, ಎಲ್ಲ ಬಿದಿರಿನ ಗಿಡ. ಬಿದಿರಿನ ಜೊತೆಗೆ ಇಲ್ಲಿ ಸೋಲಾರ್ ಪ್ಯಾನಲ್ ಹಾಕಿದ್ದಾರೆ. ಕರೆಂಟ್ ಇವರಿಗೆ ಸೋಲಾರ್ ಪ್ಯಾನಲ್ ದೊಡ್ಡದು ಮಾಡಿದ್ದಾರೆ ಬೇರೆ ಬೇರೆ ಕಡೆ. ಸೊ ಅದರಿಂದನೇ ಕರೆಂಟ್ ಉತ್ಪತ್ತಿ ಆಗುತ್ತೆ ಇಲ್ಲಿ.
ಇದು ರಿಜಿಸ್ಟ್ರೇಷನ್ ಕೌಂಟ್ರು. ನೀವೇನಾದರೂ ಖಾಲಿ ಟೈಮಲ್ಲಿ ಬಂದರೆ registration counter East Comfort Dome ಅಂತ ಬರುತ್ತೆ. ಇದು ಈಸ್ಟ್ ಕಂಫರ್ಟ್ ಡಾಮು, ಇಲ್ಲೇ ರಿಜಿಸ್ಟ್ರೇಷನ್ ಮಾಡ್ತಾರೆ. ನಾರ್ಮಲ್ ಡೇಸಲ್ಲಿ ಬಂದರೆ ನಿಮಗೆ ನೋಡಿ ಈಸ್ಟ್ ಕಂಫರ್ಟ್ ಡಾಮಲ್ಲಿ ಬರಬೇಕು. ಬಂದಾಗ ನಿಮ್ಗೆ ರಿಜಿಸ್ಟ್ರೇಷನ್ ಇಲ್ಲೇ ಮಾಡಿಕೊಡ್ತಾರೆ. ಇರೋದಕ್ಕೆ ಎರಡು ಮೂರು ದಿನ ಇರೋದಕ್ಕೆ ಇಲ್ಲೇ ನಿಮಗೆ ವ್ಯವಸ್ಥೆ ಇದೆ. ಯಾರಾದರೂ ಹೊಸ್ದಾಗಿ ಬರೋರಿಗೆ ಆಧಾರ್ ಕಾರ್ಡ್ ತೋರಿಸಿ ಸಾಕು, ಒಳಗಡೆ ಬಿಡ್ತಾರೆ. ನೀವು ಆಶ್ರಮಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಆನ್ಲೈನ್ ಮುಖಾಂತರ ಅಥವಾ ಒಂದು Heartfulness ಒಂದು ಧ್ಯಾನ ಕೇಂದ್ರದಲ್ಲಿ ಅಥವಾ ನಿಮ್ಮ ಊರಿನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಒಂದು I D ಕಾರ್ಡನ್ನು ಕೊಡ್ತಾರೆ. ಸೊ I D card ತೋರಿಸಿದ್ರೆ ನಿಮಗೆ ಉಳ್ಕೋದಕ್ಕೆ ವ್ಯವಸ್ಥೆ ಇರುತ್ತೆ. ನಿಮಗೆ ಎ ಸಿ ರೂಮ್ ಬೇಕಂದರೆ ಎ ಸಿ ರೂಮ್ ಕೂಡ ಸಿಗ್ತವೆ ಇಲ್ಲಿ. ನಾರ್ಮಲ್ಲು ಎ ಸಿ ಎಲ್ಲ ಇದ್ದಾವೆ. ನಿಮ್ಗೆ ಯಾವ್ದು ಬೇಕಾದನ್ನು ಮಾಡ್ಕೋಬೋದು. ಕಡಿಮೆ ರೇಟ್ ಅಂದರೆ ಲಾಡ್ಜ್ ಥರ ಹೆಚ್ಚಿನ ರೇಟ್ ಇಲ್ಲ. ನಾರ್ಮಲ್ ನಿಮಗೆ I D card ಇದ್ದರೆ, ರಿಜಿಸ್ಟ್ರೇಷನ್ ಆಗಿದ್ದರೆ ನಿಮಗೆ ಫ್ರೀ ಕೊಡ್ತಾರೆ. ವಿಶೇಷ ದಿನಗಳಲ್ಲಿ ನಾರ್ಮಲ್ ಡೇಸಲ್ಲಿ ಐವತ್ತರಿಂದ ನೂರು ರೂಪಾಯಿ ತೊಗೊತಾರೆ ಅಷ್ಟೇ. ಅದು ಬಿಟ್ಟರೆ ಜಾಸ್ತಿ ತೊಗೋದಿಲ್ಲ. ಎಲ್ಲ ಮೆಡಿಕಲ್ ಸ್ಟೋರ್ ಇದೆ, ಜನರಲ್ ಸ್ಟೋರ್ ಇದ್ದಾವೆ. ನೋಡಿ, ಇವೆಲ್ಲ ಉಳ್ಕೋವಂಥ ಯಾತ್ರಿಕರ ನಿವಾಸ ಅಂತಲೇ ಹೇಳ್ಬೋದು. ನೋಡಿ, ಎಲ್ಲ ಎ ಸಿ ರೂಮ್ಗಳು ಕೂಡ ಅವೈಲಬಲ್ ಇದ್ದಾವೆ. ಈಗ ನಾವು ಕಿಚನ್ ಕಡೆ ಹೋಗ್ತಾ ಇದ್ದೀವಿ. ನಿಮಗಂತೂ ಎಲ್ಲಿ ನೋಡಿದ್ರಲ್ಲಿ ಗಿಡನೇ ಕಾಣಿಸ್ತವೆ, ಗಿಡ ಇರ್ಲಾರ ಜಾಗನೇ ಇಲ್ಲ ಅಂತಲೇ ಹೇಳ್ಬೋದು. ಮೋದಿಯವರು ಕೂಡ ವಿಸಿಟ್ ಮಾಡಿದ್ದಾರೆ ಅಂದಮೇಲೆ ಅರ್ಥ ಮಾಡ್ಕೊಳ್ಳಿ. ಅವರು ಕೂಡ ಬಾಬೂಜಿ ಮಹಾರಾಜರವರ ಬರ್ತಡೇ ಮತ್ತು ಇನ್ನೊಂದು ಯಾವುದೋ ವಿಶೇಷ ಕಾರ್ಯಕ್ರಮ ದಿನ ಇಲ್ಲಿ ಬಂದವರು ಧ್ಯಾನಕ್ಕೆ ಕುಳಿತಿದ್ದಾರೆ. ಅಂದರೆ ವಿಚಾರ ಮಾಡಿ ಎಷ್ಟು ದೊಡ್ಡ ಒಂದು ಸಂಸ್ಥೆ ಆಶ್ರಮ ಅಂತ. ಸೊ ನೆಕ್ಸ್ಟ್ ಮತ್ತೆ ನಾನು ಅಕ್ಟೋಬರ್ದಲ್ಲಿ ಬರ್ತೀನಿ, ಕಂಪ್ಲೀಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಸೊ ಇಲ್ಲೊಂದು ಕೆರೆ ಇದೆ, ಕೆರೆ ನೋಡೋಣ. ಇದು ಕಿಚನ್ ನಮ್ಮದು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಕಿಚನ್. ಇಲ್ಲಿಂದ ಎಲ್ಲ ಒಂದು ಕಾಲೇಜ್ ವಿದ್ಯಾರ್ಥಿಗಳಿಗೆ, ಕೆಲಸ ಮಾಡೋರಿಗೆ, ಮತ್ತು ದಾಸೋಹ ಊಟದ ಕೇಂದ್ರಕ್ಕೆ ಹೋಗೋದು ಇಲ್ಲಿಂದ ಅಡುಗೆನೇ. ಸೊ ಅದನ್ನು ತೋರಿಸ್ತೀನಿ. ಅದಕ್ಕೆ ಮುಂಚೆ ಒಂದು ಇಲ್ಲೊಂದು ಕೆರೆ ಇದೆ, ಕೆರೆಗೆ ಹೋಗೋಣ ಬನ್ನಿ. ಕೆರೆ ಪಕ್ಕ ದಾಸವಾಳ ಹೂವಿನ ಗಿಡ ಕಾಣ್ತಾ ಇದ್ದಾವೆ ನೋಡಿ. ಹೂವು ಎಷ್ಟು ಚೆನ್ನಾಗಿದೆ. ಮಾವಿನ ಗಿಡ, ಎಲ್ಲ ಥರ ಗಿಡಗಳು ಹಾಕಿದ್ದಾರೆ ನೋಡಿ. ಇಲ್ಲೊಂದು ಕೆರೆ ಇದೆ, ಚಿಕ್ಕ ಕೆರೆ ಅಂತ ಹೇಳ್ಬೋದು.
ಸುತ್ತಲೂ ಗಿಡ ಇದೆ. ನಿಮ್ಗೆ ಇಲ್ಲಿಂದ ಗಿಡ ಗಿಡ ಕೂಡ ಒಯ್ಬೋದು. ನೋಡಿ, ಇವೆಲ್ಲ ಶ್ರೀಗಂಧ ಗಿಡ ಇಲ್ಲಿ ನೋಡ್ತಾ ಇರಲ್ಲ ನೋಡಿ, ಎಲ್ಲಿ ಹಾಕಿದ್ದಾರೆ ರೋಡ್, ಅದು ರೋಡ್ ಸೈಡೇ ಶ್ರೀಗಂಧ. ಎಲ್ಲಿ ಬೇಕಲ್ಲಿ ಶ್ರೀಗಂಧ ಗಿಡ ಹಾಕಿದ್ದಾರೆ ಅವರು. ಇಲ್ಲಿಂದ ನೀವು ನರ್ಸರಿಯಲ್ಲಿ ಗಿಡ ಒಯ್ಬೇಕಂದ್ರೂ ಕೂಡ ಅವಕಾಶ ಇದೆ ನಿಮಗೆ, ತೊಗೊಂಡು ಹೋಗ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಇವಾಗ ಕಾನ್ಹಾ ಶಾಂತಿವನಂನಲ್ಲಿ ನರ್ಸರಿ, ತೋಟಗಾರಿಕೆ ನರ್ಸರಿ ಮತ್ತು ಇನ್ನೊಂದು ನಾರ್ಮಲ್ ಗಿಡಗಳ ನರ್ಸರಿ ಒಂದು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಬಾಳೆಹಣ್ಣಿನ ಗಿಡ ಹಾಕಿದ್ದಾರೆ ನೋಡಿ, ಕಾಣ್ತಾ ಇದೆಯಲ್ಲ ಬಾಳೆಹಣ್ಣಿನ ಗಿಡ. ನೋಡಿ, ಬಾಳೆಹಣ್ಣಿನ ಗಿಡ ಇದೇ ಒಂದು ನಮ್ಮದು ಕಿಚನು. ಇಲ್ಲಿಂದ ಗಾಡಿಯಿಂದ ಸಪ್ಲೈ ಆಗುತ್ತೆ. ಇಲ್ಲೇನಿದಾವಲ್ಲ ಗಾಡಿ ಟೈರ್ಸ್ ಕಡೆಯಿಂದ ಇವೆಲ್ಲ ಊಟ ಸಪ್ಲೈ ಆಗುತ್ತೆ. ಎಲ್ಲ ಕಡೆ ತೊಗೊಂಡು ತೊಗೊಂಡೋಗಿ ಕೊಟ್ಟು ಸಪ್ಲೈ ಮಾಡ್ತಾರೆ. ನಾವು ಅದನ್ನು ತೊಗೊಂಡು ಒಳಗೆ ಕಿಚನಿಂದ ತಂದು ಗಾಡಿಗಳು ಹಾಕ್ಬೇಕು ನಾವು. ಅದು ನಮ್ಮ ಕೆಲಸ. ಒಂದು ಆಶ್ರಮಕ್ಕೆ ಸೇವೆ ಸಲ್ಲಿಸಿದಾಗ ಆಗುತ್ತೆ. ಪಕ್ಕದಲ್ಲೇ ವಾಶ್, ಹ್ಯಾಂಡ್ ವಾಶ್ ಮಾಡೋಕ್ಕೆ, ಕುಡಿಯೋ ನೀರೋಕ್ಕೆ ಮತ್ತು ಡಸ್ಟ್ಬಿನ್ ಎಲ್ಲ ಇಟ್ಟಿದ್ದಾರೆ. ಈ ಥರ ಇದೆ. ಬನ್ನಿ ಇವಾಗ ಕಿಚನಲ್ಲಿ ಹೋಗೋಣ. ಸಿಕ್ಕಾಪಟ್ಟೆ ದೊಡ್ಡದಿದೆ ಕಿಚನು. ನೋಡಿ, ಎಂತೆಂಥ ಬೋಗಣಿ ಇಟ್ಟಿದ್ದಾರೆ. ಇವತ್ತು ಕೊನೆ ದಿನ. ಸೊ ಕಿಚನ್ಗೆ ಹೋಗೋಕ್ಕಿಂತ ಮುಂಚೆಗೆ ಇಲ್ಲಿ ಕ್ಯಾಪ್ ಹಾಕೋಬೇಕು. ನೋಡಿ, ನೋ ಕ್ಯಾಪ್ ನೋ ಎಂಟ್ರಿ ಅಂತ ಬರೆದಾರೆ. ತಲೆಗೆ ಹಾಕೋ ಕ್ಯಾಪ್ ಇದು. ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡೋಂಗಿಲ್ಲ ಅಂತ ಕೂಡ ಕೊಟ್ಟಿದ್ದಾರೆ. Do not touch ಅಂತ ಕೂಡ ಕೊಟ್ಟಿದ್ದಾರೆ. ಇನ್ನು ತಲೆಗೆ ಹಾಕೋಣ. ನೋಡಿ, ಕಿಚನ್ ತೊಗೊಂಡು ಗಾಡಿಗೆ ಹತ್ತಿಸ್ತಾರೆ. ಇಡ್ಲಿ, ದೋಸೆ, ಸಾಂಬಾರಿದೆ. ಗಾಡಿ ಹಾಕ್ತಾಯಿದ್ದಾರೆ. ಬರ್ರಿ, ಒಳಗಡೆ ಹೋಗೋಣ. ಇದು ರೊಟ್ಟಿ ಮಾಡೋದು, ರೊಟ್ಟಿ ಸ್ಟಾಪ್ ಆಗಿದೆ. ಯಾಕಂದ್ರೆ ಇವತ್ತು ಲಾಸ್ಟ್ ಅಲ್ಲ, ನಾಷ್ಟ ಅಷ್ಟೇ ಇರುತ್ತೆ. ಸೊ ಊಟ ಇರೋದಿಲ್ಲ. ಸೊ ನಾಷ್ಟದ ಅಷ್ಟೇ ಅಷ್ಟೇ ಇರೋದು, ಮಧ್ಯಾಹ್ನ ಮೇಲೆ ಇರೋದಿಲ್ಲ. ಮಧ್ಯಾಹ್ನ ಮೇಲೆ ಊಟ ಮಾಡಿಸ್ತಾರೆ. ನಡೀತಾ ಇದೆ ಒಳಗಡೆ ರೈಸು, ಸಾಂಬಾರು. ನೋಡಿ, ಈ ರೀತಿಯಾಗಿ ಪಾರ್ಸಲ್ ಒಯ್ತಾರೆ ತೊಗೊಂಡು. ನೋಡಿ ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ. ಇಲ್ಲಿ ಎಲ್ಲ ಮಾಡೋದು. ಒಂದು ಕಡೆ ಸೆಕ್ಷನ್ ಸಾಂಬಾರದು, ಒಂದು ಕಡೆ ಅನ್ನದ್ದು ರೈಸಿದು, ಇನ್ನೊಂದು ಕಡೆ ಪಲ್ಯ, ವೆಜ್ಜು ಏನು ಮಾಡ್ತಾರೆ ಎಲ್ಲನೂ ಇದ್ದಾವೆ. ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಮಾಡಿದ್ದಾರೆ. ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಎಲ್ಲರೂ ಕ್ಯಾಪ್ ಹಾಕೊಳ್ಳೇಬೇಕು ತಲೆಗೆ. ಒಂದು ಕೂದಲು ಕೂಡ ಅಡುಗೆಯಲ್ಲಿ ಬೀಳಬಾರ್ದು. ಸೊ ಆ ರೀತಿಯಾಗಿ ಮಾಡ್ತಾರೆ. ಇನ್ನೊಂದು ಸಲ ನೋಡ್ಕೊಂಬಿಡಿ ಹಿಂಗೆ ನಡೆಯುತ್ತೆ ಇಲ್ಲಿ ಅಡುಗೆ ಅಂತ.
ಎಲ್ಲ ಒಳ್ಳೆ ಪಾರ್ಸಲ್ ಶಾಲಾ ಕಾಲೇಜುಗಳಿಗೆ ಪಾರ್ಸಲ್ ಇದಕ್ಕೆ ಪಾರ್ಸಲ್ ಕೂಡ ಕಟ್ಟಿಕೊಡ್ತಾರೆ ಉಚಿತವಾಗಿ, ಯಾವುದೇ ರೀತಿ ಪೇಮೆಂಟ್ ಇರೋದಿಲ್ಲ. ಇಲ್ಲಿರುವಂಥ ಶಾಲಾ ಕಾಲೇಜ್ ಮತ್ತು ಬೇರೆ ಔಟ್ ಸೈಡ್ ಎಲ್ಲ ಇಲ್ಲಿ ಕಾನ ಶಾಂತಿವನಂನಲ್ಲಿ ಇರುವಂಥ ಶಾಲಾ ಕಾಲೇಜುಗಳಿದ್ದಾವೆ. ಸೊ ಅವಕ್ಕೆ ಎಲ್ಲ ಕಳಿಸ್ಕೊಡೋದು, ಹಾಸ್ಟೆಲ್ಗಳಿಗೆ ಕಳಿಸ್ಕೊಡ್ತಾರೆ.